ಧರ್ಮಸ್ಥಳ ಸಂಘದ ತಾಲೂಕು ಯೋಜನಾಧಿಕಾರಿ ಮಮತಾ ಶೆಟ್ಟಿ ಅವರಿಗೆ ಹೃದಯಸ್ಪರ್ಶಿ ಬೀಳ್ಕೊಡುಗೆ. ಮಮತಾ ಶೆಟ್ಟಿ ಅವರ ಕಾರ್ಯದಕ್ಷತೆ ಸಮಾಜಕ್ಕೆ ಮಾದರಿ. ಮಲ್ಲಿಕಾರ್ಜುನ ಅಭಿಮತ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಯೋಜನಾಧಿಕಾರಿಗಳಾಗಿ ಕಳೆದ 5 ವರ್ಷಗಳಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿರುವ ಮಮತಾ ಶೆಟ್ಟಿ ಅವರ ಸಮಾಜಮುಖಿ ಕಾಳಜಿಯು ನಾಗರಿಕ ಸಮಾಜದ ಎಲ್ಲರಿಗೂ ಮಾದರಿಯಾಗಿದೆ ಎಂದು ರಾಜ್ಯ RTO ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಹೇಳಿದರು. ಕೆಆರ್ ಪೇಟೆ ಪಟ್ಟಣದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ಕಚೇರಿಯಲ್ಲಿ ನಡೆದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸಿ ಕೆಆರ್ ಪೇಟೆಯಿಂದ ಉಡುಪಿ ಜಿಲ್ಲೆಯ ಕಾಪು ವಿಗೆ ವರ್ಗಾವಣೆಯಾದ ತಾಲೂಕು ಯೋಜನಾಧಿಕಾರಿ ಮಮತಾ ಶೆಟ್ಟಿ ಹಾಗೂ ಧರ್ಮಸ್ಥಳ ಯೋಜನೆಯ ಚನ್ನರಾಯಪಟ್ಟಣ ಜಿಲ್ಲೆಯ ಎಂಇಎಸ್ ಯೋಜನಾಧಿಕಾರಿ ತಿಲಕ್ ಅವರು ರಾಯಚೂರಿಗೆ ವರ್ಗಾವಣೆಗೊಂಡ ಹಿನ್ನೆಲೆಯಲ್ಲಿ ಅಭಿನಂದಿಸಿ ಬೀಳ್ಕೊಟ್ಟು ಮಾತನಾಡಿದರು.
ಅದು ಈಗ ಹೇಳಿದ್ರು ನೀಲಕಂಠಣ್ಣ ಅವರು, ಮದುವೆ ಮಾಡಿ ಹೆಣ್ಣು ಮಗಳನ್ನ ಕಳಿಸ್ಕೊಡ್ತಾ ಇರೋಂಥ ಟೈಮಲ್ಲಿ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಇಲ್ಲಿ ಈ ಗ್ರಾಮಾಭಿವೃದ್ಧಿ ಸಂಘದ ಒಂದು ಕೇಂದ್ರ ಕಚೇರಿನಲ್ಲಿ ಇವತ್ತು ಇದೆ ಅಂತ. ಆನಂದ ಬಾಷ್ಪಕ್ಕೂ ಇರ್ಬೋದು, ದುಃಖಕ್ಕೂ ಬರ್ಬೋದು ಕಣ್ಣಲ್ಲಿ ನೀರು. ಆದರೆ ಇದು ಆನಂದ ಬಾಷ್ಪನೂ ಅಲ್ಲ, ದುಃಖನೂ ಅಲ್ಲ. ಇಲ್ಲಿ ಯಾವ ರೀತಿ ಸ್ವಾಮಿ ವಿವೇಕಾನಂದರು ಅವರ ವಿಚಾರಧಾರೆಗಳನ್ನು ಕೇಳಿದಂಥ ವ್ಯಕ್ತಿನೇ ಆ ಮಟ್ಟಕ್ಕೆ ವಿಚಾರಗಳನ್ನು ವಿಚಾರವಂತನಾಗಿದ್ನೋ, ಆ ರೀತಿಯಲ್ಲಿ ಅವತ್ತು ಕನಸನ್ನ ಕಂಡಂಥ ಧರ್ಮಸ್ಥಳ ವೀರೇಂದ್ರ ಹೆಗಡೆಯವರ ಆಶಯದಂತೆ ನಡೀತಾ ಇರ್ತಕ್ಕಂಥ ಗ್ರಾಮೋದ್ಯೋಗ ಯೋಜನೆ ಈ ಸಂಘ ಈ ಮಟ್ಟಕ್ಕೆ ಬೆಳೆದಿದೆ ಅಂತ ಅಂದ್ರೆ, ಈ ರೀತಿಯಲ್ಲಿ ಮಮತಾ ಶೆಟ್ಟರ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ, ನೀವೆಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಿ ಉತ್ತಮವಾದಂಥ ಒಂದು ಸಂಘಟನೆಯನ್ನು ಬೆಳೆಸುವಂಥ ದಿಕ್ಕಿನಲ್ಲಿ ನೀವು ಕೆಲಸ ಮಾಡಿದ್ರೆ ಅವರು ಕೊಡುವಂಥ ಗೌರವ. ಅದಕ್ಕಿಂತ ಹೆಚ್ಚಿನ ಗೌರವ ಯಾರು ಕೂಡ ನಿರೀಕ್ಷೆ ಮಾಡೋಕ್ಕೆ ಬೇಡ. ಯಾಕೆಂದರೆ ಆಡಳಿತದ ವ್ಯವಸ್ಥೆಯಲ್ಲಿ ವರ್ಗಾವಣೆ ಅನ್ನುವಂಥದ್ದು ಕೂಡ ಒಂದು ಅಂಗ. ಯಾಕೆಂದರೆ ನಾನು ಇವರು ಪಿರಿಯಾಪಟ್ಟಣ ಕೆಲಸ ಮಾಡಿದ್ದೆ ಅಂತ ಹೇಳಿದ್ರು. ಈಗ ನನಗೆ ಇವರು ರಾಯಚೂರಿಗೆ ಹೋಗಿದ್ದೀನಿ ಅಂತ ಆಗ್ತಾ ಇದೆ, ನಂದು ಟ್ರಾನ್ಸ್ಫರ್ ಆಗಿದೆ, ನಾನು ಹೋಗ್ಬೇಕು ಅಂತ ಹೇಳಿದ್ರು ರಾಯಚೂರಿಗೆ. ನಾನು ಪಿರಿಯಾಪಟ್ಟಣದಲ್ಲೂ ಕೆಲಸ ಮಾಡಿದ್ದೀನಿ, ರಾಯಚೂರಲ್ಲೂ ಕೆಲಸ ಮಾಡಿದ್ದೀನಿ. ಬಹುತೇಕ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲೂ ಕೂಡ, ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾವು ಕೆಲಸ ಮಾಡಿದ್ದೀವಿ. ಆ ಕೆಲಸ ಮಾಡುವಂಥ ಭಾಗ್ಯ ಅವ್ರಿಗೆ ಸಿಕ್ಕಿದೆ ಅಂತ ಅಂದರೆ ಅವರು ಪುಣ್ಯವಂತರು. ಇವತ್ತು ನೀವಿಷ್ಟು ಜನ ಎಲ್ಲರನ್ನೂ ಕೂಡ ಮಮತಾ ಶೆಟ್ಟರನ್ನ ನೆನೆಸ್ಕೊತಾ ಇರ್ತಕ್ಕಂಥದ್ದು, ಮಮತಾ ಶೆಟ್ಟರು ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ಹೆಮ್ಮೆನ ವ್ಯಕ್ತಪಡಿಸ್ತಾ ಇರೋದನ್ನ ನೋಡಿದ್ರೆ ಒಂದು ಗಾದೆ ಹೇಳ್ತಾರೆ, ನೂಲಿನಂತೆ ಸೀರೆ, ತಾಯಿಯಂತೆ ಮಕ್ಕಳು ಅಂತ ಹೇಳ್ತಾರೆ. ಹಾಗಾಗಿ ಸಂಘಟನೆ ಅನ್ನುವಂಥ ವಿಚಾರದಲ್ಲಿ ನೇತೃತ್ವ ವಹಿಸಂಥವ್ರನ್ನ ಪ್ರತಿಬಿಂಬ ಯಾರು ಅಂತಂದ್ರೆ ನೀವುಗಳು. ನೀವು ಅವರ ಪ್ರತಿಬಿಂಬವಾಗಿ ಕೆಲಸ ಮಾಡಿ, ಅವರು ಕೂಡ ಎಲ್ಲರೂ ಸೇರಿ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ಆಶಯದಂತೆ ಎಲ್ಲರೂ ಕೂಡ ಕೆಲಸ ಮಾಡೋಣ, ಗ್ರಾಮಾಭಿವೃದ್ಧಿಗೆ ಶ್ರಮಿಸೋಣ ಅಂತ ಹೇಳ್ತಾ ನಾಲ್ಕು ಮಾತು ವಿರಾಮ.
ಕೆಆರ್ ಪೇಟೆ ತಾಲೂಕಿನ ವ್ಯಾಪ್ತಿಯಲ್ಲಿ 550ಕ್ಕೂ ಹೆಚ್ಚಿನ ಪ್ರಗತಿಬಂಧು ಮಹಿಳಾ ಸಂಘಗಳನ್ನು ಸ್ಥಾಪಿಸಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಿವಿಧ ಯೋಜನೆಗಳನ್ನು ಸಮರ್ಥವಾಗಿ 100%ಕ್ಕೆ 100ರಷ್ಟು ಅನುಷ್ಠಾನಗೊಳಿಸಿ ಒಂದು ಸರ್ಕಾರವು ಮಾಡಲಾಗದ ಕೆಲಸವನ್ನು ಧರ್ಮಸ್ಥಳ ಸಂಸ್ಥೆಯ ಮೂಲಕ ಮಾಡಿ ಮಹಿಳಾ ಸಬಲೀಕರಣಕ್ಕೆ ನಾಂದಿ ಹಾಡಿದ್ದಾರೆ. ಪ್ರಗತಿ ಬಂಧು ಮಹಿಳಾ ಸ್ವಸಹಾಯ ಸಂಘಗಳಿಗೆ 120 ಕೋಟಿ ರೂಪಾಯಿಗಳನ್ನು ಸಾಲ ಸೌಲಭ್ಯ ಕೊಡಿಸಿ ಒಂದೇ ಒಂದು ರೂಪಾಯಿ ಹಣವೂ ಸುಸ್ತಿಯಾಗದಂತೆ 100%ರಷ್ಟು ಸಾಲದ ಕಂತು ಮರುಪಾವತಿಯಾಗಿರುವ ತಾಲೂಕು ಎಂದು ಮೈಸೂರು ವಿಭಾಗದ 44 ತಾಲೂಕುಗಳ ಪೈಕಿ ಮೊದಲ ತಾಲೂಕು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿಸಿ ತಾಲೂಕಿನ ಕೀರ್ತಿಯನ್ನೂ ಬೆಳಗಿದ್ದಾರೆ. ತಾಲೂಕಿನಲ್ಲಿ ಕೆರೆಗಳ ಹೂಳೆತ್ತಿಸಿ ಜಲ ಮರುಪೂರಣ ಮಾಡಿಸಿ ಖಾಲಿಯಾಗಿದ್ದ ಕೆರೆಗಳಲ್ಲಿ ಜೀವಜಲ ಉಕ್ಕುವಂತೆ ಮಾಡಿದ ಮಮತಾ ಶೆಟ್ಟಿ ಅವರು ತಾಲೂಕಿನ ಗ್ರಾಮೀಣ ಭಾಗದ ಜನರು ಹಾಗೂ ರೈತರಿಂದ ಗಂಗಾಮಾತೆ ಎಂದು ಕರೆಸಿಕೊಂಡ ಗೌರವಕ್ಕೆ ಭಾಜನರಾಗಿದ್ದಾರೆ. ಮದ್ಯವರ್ಜನ ಶಿಬಿರಗಳನ್ನು ಆಯೋಜಿಸಿ 500ಕ್ಕೂ ಹೆಚ್ಚಿನ ಕುಟುಂಬಗಳು ವ್ಯಸನದಿಂದ ಹೊರಬಂದು ದುಶ್ಚಟಗಳಿಂದ ಮುಕ್ತವಾಗಿ ನವಜೀವನಕ್ಕೆ ಕಾಲಿಟ್ಟು ಸಂತೋಷದಿಂದ ಕುಟುಂಬದ ಸದಸ್ಯರೊಂದಿಗೆ ನೆಮ್ಮದಿಯ ಜೀವನ ನಡೆಸಲು ಕಾರಣರಾಗಿರುವ ಮಮತಾ ಶೆಟ್ಟಿ ಅವರ ವರ್ಗಾವಣೆಯು ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳ ಸದಸ್ಯರು ಹಾಗೂ ಸೇವಾ ಪ್ರತಿನಿಧಿಗಳ ಮನಸ್ಸಿಗೆ ನೋವಾಗಿದ್ದರೂ ಮಮತಾ ಅವರ ಸಾಧನೆಯು ಅದ್ಭುತವಾಗಿದೆ.
ನಿರ್ಗತಿಕರು ಹಾಗೂ ಬಡಜನರಿಗೆ ಮಾಶಾಸನ, ದೇವಾಲಯಗಳು ಹಾಗೂ ಹಾಲಿನ ಡೈರಿಗಳ ಕಟ್ಟಡಗಳಿಗೆ ಶ್ರೀಕ್ಷೇತ್ರದಿಂದ ವಿಶೇಷ ಅನುದಾನ ಕೊಡಿಸಿಕೊಡುವ ಮೂಲಕ ಬದ್ಧತೆಯಿಂದ ಯೋಜನಾಧಿಕಾರಿಯಾಗಿ ಕೆಲಸ ಮಾಡಿ ಬಡಜನರ ನೋವಿಗೆ ಧನಿಯಾಗಿದ್ದಾರೆ. ಅವರು ವರ್ಗಾವಣೆಗೊಂಡಿರುವ ಉಡುಪಿಯ ಕಾಪು ತಾಲೂಕಿನಲ್ಲಿಯೂ ಕೆಆರ್ ಪೇಟೆ ತಾಲೂಕಿನಲ್ಲಿ ಮಾಡಿರುವಂತೆ ಉತ್ತಮವಾಗಿ ಕೆಲಸ ಮಾಡಿ ಅಲ್ಲಿಯೂ ಹೆಸರುಗಳಿಸಲಿ ಎಂದು ಮಲ್ಲಿಕಾರ್ಜುನ ಶುಭ ಹಾರೈಸಿದರು. ಹಿರಿಯ ಪತ್ರಕರ್ತರಾದ MK. Haricharan Tilak, K R. Neelakantha, ಯೋಜನೆಯ ಜಿಲ್ಲಾ ನಿರ್ದೇಶಕ ಕೇಶವದೇವಾಂಗ, ತಾಲೂಕು ಜ್ಞಾನ ವಿಕಾಸ ಅಧಿಕಾರಿ ಕಾವ್ಯಲೋಕೇಶ್, ಮೇಲ್ವಿಚಾರಕರಾದ ಶಿಲ್ಪಾ, ಮಮತಾ, ಎಂಇಎಸ್ ಯೋಜನಾಧಿಕಾರಿ ತಿಲಕ್ ಸೇರಿದಂತೆ ಸೇವಾ ಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಖಂಡಿತ ಅವರಿಗೆ ಸಿಕ್ಕಿರ್ಲಿಕ್ಕಿಲ್ಲ. ಅಚ್ಚುಕಟ್ಟು ರೀತಿಯಲ್ಲಿ ಈ ಒಂದು ಕೊಟ್ಟಂಥ ಗುರಿಗಳನ್ನು ಅವರದೇ ಆದಂಥ ಚಾಕಚಕ್ಯತೆಯಲ್ಲಿ ಅದಕ್ಕೆ ಬೇಕಾದಂಥ ತೊಡಗಿಸಿಕೊಳ್ಳುವ ರೀತಿಯಲ್ಲಿ ಅವರು ಉತ್ತಮ ಕೆಲಸವನ್ನು ಮಾಡಿದ್ದಾರೆ. ಅವರ ಮುಂದಿನ ಭವಿಷ್ಯ ಉಜ್ವಲ ಆಗಲಿ. ಮುಂದೆ ಅವರು ಉಡುಪಿ ಕಾಪು ತಾಲೂಕಿಗೆ ಹೋಗ್ತಾರೆ. ನೀವೆಲ್ಲ ಬೇಜಾರಾಗತ್ತೆ, ಅವರಿಗೂ ಬೇಜಾರಾಗುತ್ತೆ, ಒಂದು ರೀತಿಯಲ್ಲಿ ಖುಷಿ ಆಗುತ್ತೆ. ಯಾಕಂದರೆ ಊರಿಗೆ ಸಿಕ್ಕಿದಲ್ಲ ಅಂತ. ನಾನಿಲ್ಲಿ ಬಂದಾಗ ನನಗೆ ಎಷ್ಟು ಖುಷಿ ಆಯಿತು, ಊರ ಹತ್ರ ಆಯ್ತು ನನಗೆ ಸಹ 100 ಕಿಲೋಮೀಟರ್, 150 ಕಿಲೋಮೀಟರ್ ಒಳಗೆ. ಹಾಗೆ ಅವರಿಗೆ ಸಹ ಊರ ಹತ್ರ ಸಿಕ್ಕಿದ್ದು ಅವರಿಗೂ ಸಂತೋಷ ಇದ್ದೇ ಇರ್ತದೆ. ಯಾರು ಸಹ ಊರ ಹತ್ರ ಕೆಲಸ ಮಾಡಬೇಕು ಅಂತ ಆಸೆ ಇರ್ತದೆ. ಮುಂದಿನ ದಿನಗಳಲ್ಲಿ ನಿಮಗೆ ಬೇಜಾರಾದರೂ ನೀವು ಅವರ ಊರಿಗೆ ಹೋಗ್ಬೋದು. ಅಲ್ಲಿ ದೊಡ್ಡ ಸಮುದ್ರ ಎಲ್ಲ ಇದೆ, ಬೀಚ್ ಇದೆ, ನೋಡಲಿಕ್ಕೆಲ್ಲ ಅವಕಾಶ ಇದೆ, ದೇವಸ್ಥಾನಗಳೆಲ್ಲ ಇದೆ. ಖಂಡಿತ ಸಂಪರ್ಕ ಇಟ್ಕೊಳ್ಳಿ ಅಂತ ಹೇಳ್ತಾ, ಅವರ ಉತ್ತಮ ಕೆಲಸಕ್ಕೆ ನಾನು ಚಿರಋಣಿ ಅಂತ ಹೇಳ್ತಾ, ಒಳ್ಳೆಯ ಸಪೋರ್ಟನ್ನು ನನ್ನ ಜಿಲ್ಲೆಗೆ ಸಾಧನೆ ಮಾಡಲಿಕ್ಕೆ ಅತಿ ಹೆಚ್ಚು ಸಪೋರ್ಟ್ ಕೊಟ್ಟಂಥ ತಾಲೂಕು ಯಾವುದು ಅಂತ ಕೇಳಿದರೆ ಅದು KR ಪೇಟೆ ತಾಲೂಕು. ಯಾಕಂದರೆ ನಾವು ಕಳೆದ ವರ್ಷ ನನ್ನ ಜಿಲ್ಲೆಯಲ್ಲಿ 500 ಕೋಟಿ ಕೊಟ್ಟಿದ್ದೇವೆ. ಇರೋದು ಒಂದು 10-12 ಸಾವಿರ ಸಂಘ. 500 ಕೋಟಿಯಲ್ಲಿ 120 ಕೋಟಿ ಇದೇ ತಾಲೂಕಿನವರು ಕೊಟ್ಟಿದ್ದಾರೆ ನಮಗೆ. ಹಾಗಾಗಿ ಅತಿ ಹೆಚ್ಚು ಸಪೋರ್ಟು, ಕಂತು ಬಾಕಿ ಝೀರೋ ಆದಂಥ ತಾಲೂಕಿದ್ರೆ ಅದು KR ಪೇಟೆ ತಾಲೂಕು. ಎಲ್ಲ ರೀತಿಯಲ್ಲಿ ನಮ್ಮ ಜಿಲ್ಲೆಯ ಸಾಧನೆಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಅವರಿಗೆ ಉಜ್ವಲ ಭವಿಷ್ಯ ಆಗಲಿ ಅಂತ ಪರಮಾತ್ಮನಲ್ಲಿ ಬೇಡ್ತಾ ಅವರ ಮುಂದಿನ ಜೀವನ ಸುಗಮವಾಗಿ ಸಾಗಲಿ, ಅವರ ಉತ್ತಮ ಕೆಲಸ ಆಗಲಿ. ಹಾಗೆ ನೀವೆಲ್ಲ ಹೇಳಿದಾಗೆ ಮುಂದೆ ಮುಂಬಡ್ತಿಯನ್ನು ಪಡೆದು ಇದೇ ಜಿಲ್ಲೆಗೆ ಮತ್ತೊಮ್ಮೆ ನಿರ್ದೇಶಕರಾಗಿ ಬರಲಿ ಅಂತೇಳಿ ಶುಭವನ್ನು ಹಾರೈಸ್ತಾ ನನ್ನೆರಡು ಮಾತನ್ನು ಮುಕ್ತಾಯ.
ಅಂತ ಒಂದು ವಿಶ್ವಾಸ, ಪ್ರೀತಿ, ಸಂಭ್ರಮ ಇವತ್ತಿನ ಸಭೆಯಲ್ಲಿ ಕಾಣ್ತಾ ಇದೆ. ಯಾಕೆಂದ್ರೆ ಲವಕುಮಾರ್ ಅವರು ಏನು 5 ವರ್ಷಗಳ ಕಾಲ ನಮ್ಮ KR ಪೇಟೆ ತಾಲೂಕಲ್ಲಿ ಯೋಜನಾಧಿಕಾರಿಗಳಾಗಿ ಬಂದು ಯೋಜನೆಯನ್ನು ವಿಸ್ತರಿಸಿದರು. ಲವಕುಮಾರ್ ಅವರು ವಿಸ್ತಾರ ಮಾಡಿದಂಥ ಕಾರ್ಯವನ್ನ ಸಹೋದರಿ ಮಮತಾ ಶೆಟ್ಟಿ ಅವರು ದುಪ್ಪಟ್ಟು ಮಾಡಿದ್ರು. 2 ತಾಲೂಕುಗಳಿಗೆ ಆಗುವಷ್ಟು ಸಂಘವನ್ನ ಇಲ್ಲಿ ಸ್ಥಾಪನೆ ಮಾಡಿದ್ರು ಅಂತ ಹೇಳಿದ್ರೆ ಅವರ ಕಾರ್ಯಕ್ಷಮತೆ, ಛಲ, ಜನಗಳ ಜೊತೆ ಇದ್ದಂಥ ವಿಶ್ವಾಸ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದನ್ನ ನೀವು ಊಹೆ ಮಾಡ್ಕೋಬಹುದು. ಯಾಕೆಂದ್ರೆ ಇಂಥ ಹೆಣ್ಣು ಮಕ್ಕಳು ಈ ರೀತಿಯ ಒಂದು ದಕ್ಷತೆಯಿಂದ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಇವತ್ತು ಮಮತಾ ಶೆಟ್ಟಿ ಅವರು ನಮ್ಮ ಮುಂದೆ ಉದಾಹರಣೆಯಾಗಿದ್ದಾರೆ.
ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಒಂದು ಪ್ರಾಮಾಣಿಕತೆ ಬೇಕು, ದಕ್ಷತೆ ಬೇಕು. ನಮ್ಮ ತಿಲಕ್ ಸರ್ ಅವರು ಹೇಳಿದಾಗೆ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ನೇರವಾಗಿ ಯೋಜನೆ ಫಲ 100% ತಲುಪಿಸ್ತಾ ಇರುವಂತ ಸಂಸ್ಥೆ ಅಂತ ಹೇಳಿದ್ರೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಯಾಕೆ ನಾವು ಸಮಾಜದಲ್ಲಿ ಹಲವಾರು ಸಂಘ ಸಂಸ್ಥೆಗಳನ್ನ ನೋಡ್ತಾ ಇದ್ದೇವೆ, ಸರ್ಕಾರದ ಕಾರ್ಯಕ್ರಮಗಳನ್ನ ನೋಡ್ತಾ ಇದ್ದೇವೆ. ಲಂಚವನ್ನ ಕೊಡದೆ ಹೋದ್ರೆ, ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಹೋದ್ರೆ ಯಾವುದೇ ಫಲ ತಲುಪೋದಿಲ್ಲ. ಆದರೆ ಏನು ಪೂಜ್ಯರು ಇಡೀ ನಮ್ಮ ರಾಜ್ಯದ ಜನರ ಬದುಕು ಹಸನಾಗಬೇಕು, ಸಮಾಜದಲ್ಲಿ ಬದಲಾವಣೆಗಳಾಗಬೇಕು ಅನ್ನುವಂಥ ದೂರದೃಷ್ಟಿಯನ್ನ ಇಟ್ಕೊಂಡು 11 ವರ್ಷಗಳ ಹಿಂದೆ ನಮ್ಮ ಕೆಆರ್ಪೇಟೆ ತಾಲೂಕಿಗೆ ಧರ್ಮಸ್ಥಳ ಸಂಘ ಬಂದಾಗ ನಮ್ಮ ತಾಲೂಕಿನ ಗ್ರಾಮೀಣ ಪ್ರದೇಶದ ಸ್ಥಿತಿಗತಿಗಳು ತುಂಬಾ ಸಂಕಷ್ಟದಲ್ಲಿತ್ತು. ಹೆಣ್ಣು ಮಕ್ಕಳು ಆರ್ಥಿಕವಾಗಿ ಬಹಳ ತೊಂದರೆಯಲ್ಲಿದ್ದರು. ಆದರೆ ನಮ್ಮ ತಾಲೂಕಿಗೆ ವರವಾಗಿ ಬಂದಂತ ಧರ್ಮಸ್ಥಳ ಸಂಸ್ಥೆ ಇವತ್ತು ಇಡೀ ನಮ್ಮ ತಾಲೂಕಿನ ಹೆಣ್ಣು ಮಕ್ಕಳು ಲಕ್ಷ್ಮೀ ಸರಸ್ವತಿ ರೀತಿ ಬೆಳಗುವಂತ ಕೆಲಸವನ್ನ ನಮ್ಮ ಸಂಸ್ಥೆ ಮಾಡಿದೆ. ಹಾಗಾಗಿ ಈ ಸಂಸ್ಥೆಯನ್ನ ಸಮರ್ಥವಾಗಿ ಮುನ್ನಡೆಸಿ ಯೋಜನಾಧಿಕಾರಿಗಳಾಗಿ ಕೆಲಸವನ್ನ ಮಾಡಿ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿಗೆ ವರ್ಗಾವಣೆಯಾಗಿರುವಂತ ಸಹೋದರಿ ಮಮತಾ ಶೆಟ್ಟಿ ಅವರಿಗೆ ಅಲ್ಲೂ ಕೂಡ ಇನ್ನೂ ಹೆಚ್ಚಿನ ಕೆಲಸವನ್ನ ಮಾಡಿ ಪ್ರಮೋಷನ್ ಇದೆಯಲ್ಲ ಸರ್?
ಹೌದು, ಇದೆ, ಬರ್ತೀವಿ ಬರ್ತೀವಿ.
ಆ ಬಡ್ತಿ ಇದೆ ನೋಡಿ, ಅದೊಂದು ಇದೆ ನಮ್ಗೆ ಆಶಾ ಕಿರಣ. ನಮ್ಮ ಚನ್ನರಾಯಪಟ್ಟಣ ಜಿಲ್ಲೆಗೆ ಅವರು ಮತ್ತೆ ಜಿಲ್ಲಾ ನಿರ್ದೇಶಕರಾಗಿ ಬರುವಂತ ಅವಕಾಶ ಇದೆ. ಮಂಜುನಾಥ ಸ್ವಾಮಿ ಆಶೀರ್ವಾದ ಮಾಡಿದ್ರೆ ಅದೇನು ಕಷ್ಟ ಅಲ್ಲ, ಸುಲಭ. ಹಾಗಾಗಿ ನಾವು ಅವ್ರನ್ನ ಬಡ್ತಿ ಹೊಂದಿ ನಮ್ಮ ತಾಲೂಕಿಗೆ ಬರಲಿ ಅನ್ನುವಂತ ಪ್ರಾರ್ಥನೆಯನ್ನ ಮಾಡೋಣ. ಮಮತಾ ಶೆಟ್ಟಿ ಮೇಡಮ್ ಅವರು ಜಿಲ್ಲಾ ನಿರ್ದೇಶಕರಾಗಿ ನಮ್ಮ ಕೇಶವ ದೇವಾಂಗ ಸರ್ ಅವರ ಸ್ಥಳಕ್ಕೆ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಏನ್ ದಿನಗಳು ಓಡ್ತಾ ಇರ್ತವೆ. 5 ವರ್ಷ ಅಂತ ನಿನ್ನೆ ಮೊನ್ನೆ ಬಂದಾಗಿದೆ. ಹಾಗಾಗಿ 5-10 ವರ್ಷದಲ್ಲಿ ಮತ್ತೆ ನಮ್ಮ ತಾಲೂಕಿನ ನೀರು ಒಟ್ಟು ಸುಲಭವಾಗಿ ಬಿಡೋದಿಲ್ಲ ಸರ್, ಯಾರಿಗೂ ಎಳ್ಕೊಂಬರುತ್ತೆ. ಹೇಮಾವತಿ ತಾಯಿ ಕೃಪೆ ಅವ್ರ ಮೇಲೆ ಇದೆ. ಹಾಗಾಗಿ ಯಾಕೆಂದ್ರೆ ಅಂತ ಒಳ್ಳೊಳ್ಳೆ ಕೆಲಸಗಳಾಗಿದ್ದಾವೆ.
ಕೃಷ್ಣರಾಜಪೇಟೆ ತಾಲೂಕಿನಿಂದ ವರ್ಗಾವಣೆಗೊಂಡ ಯೋಜನಾಧಿಕಾರಿ ಮಮತಾ ಶೆಟ್ಟಿ ಮಾತನಾಡಿ, ಕೋವಿಡ್ ಸಂಕಷ್ಟದ ದಿನಗಳು ಸೇರಿದಂತೆ ತಾಲೂಕಿನಲ್ಲಿ 5 ವರ್ಷಗಳ ಕಾಲ ಸಾರ್ಥಕ ಸೇವೆ ಸಲ್ಲಿಸಲು ಕಾರಣರಾದ ತಾಲೂಕಿನ ಸೇವಾಪ್ರತಿನಿಧಿಗಳು, ಜನಪ್ರತಿನಿಧಿಗಳಾದ ಮಾಜಿ ಸಚಿವ ನಾರಾಯಣಗೌಡ, ಶಾಸಕ ಎಚ್.ಟಿ. ಮಂಜು, ಮನ್ಮುಲ್ ನಿರ್ದೇಶಕ ಡಾಲು ರವಿ, ಜನಜಾಗೃತಿ ಸಮಿತಿಯ ನಿರ್ದೇಶಕರಾದ ಅಂಬರೀಶ್, ಎ.ಆರ್. ರಘು ಅವರ ಸಹಕಾರವನ್ನು ಸದಾ ಸ್ಮರಿಸುವುದಾಗಿ ತಿಳಿಸಿದ ಮಮತಾ ಶೆಟ್ಟಿ ತಾಲೂಕಿನ ಜನತೆಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸಿದರು.
ಕೂಡ ಕೆಆರ್ಪೇಟೆಯಲ್ಲಿ ಬಂದಿರೋದು ಅವರ ಮಾತು ಸತ್ಯ ಅನ್ಕೋತೇನೆ. ಯಾಕೆಂದ್ರೆ ನಾನು ಲಕ್ಕಿ ಮ್ಯಾನೇ ಆಗಿದ್ದೇನೆ ಅಂತ. ಯಾಕೆಂದ್ರೆ ನಿಮ್ಮಂಥವರೆಲ್ಲರ ಜೊತೆ ಕೆಲಸ ಮಾಡಲಿಕ್ಕೆ ಸೌಭಾಗ್ಯ ಸಿಕ್ಕಿದ್ದು 5 ವರ್ಷ ಸಿಕ್ಕಿದೆ. ಸರಿ ಹೇಳಿದಾಗೆ 3 ವರ್ಷದಲ್ಲಿ ಕೆಲಸ ಚೆನ್ನಾಗಿಲ್ಲ ಅಂದ್ರೆ ಕಳಿಸಿ ಬಿಡ್ತಾರೆ. ಅದರಲ್ಲಿಯೂ ಕೂಡ ನಾನು ಯೋಗ ಮಾಡಿದ್ದೇನೆ, ಪುಣ್ಯ ಮಾಡಿದ್ದೇನೆ. ಯೋಗ ಭಾಗ್ಯ ಒಟ್ಟಿಗೆ ಬಂದಿದ್ದಕ್ಕೆ ನನಗೆ ಈ ಪುಣ್ಯ ಸಿಕ್ಕಿದೆ ಅನ್ಕೋತೇನೆ. ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ 2004ಕ್ಕೆ ನಾನು ಸೇರಿಕೊಂಡೆ. ಸುಮಾರು 19 ವರ್ಷಗಳು ನಾನು ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೆಲಸ ಮಾಡಿದ್ದೇನೆ. ಅದರಲ್ಲಿಯೂ ನನಗೆ ಸ್ಟಾಫ್ ಒಬ್ಬರು ಹೇಳ್ತಿದ್ರು, ಫಸ್ಟ್ is best ಅಂತ. ಯೋಜನಾಧಿಕಾರಿ ಹುದ್ದೆ ಈ ಬಂದಾಗ ಸುಧೀರ್ ಸರ್ ನನಗೆ 3300 ಸಂಘಗಳ ಅಲ್ಲಿ ಹಸ್ತಾಂತರ ಮಾಡಿ ಕೊಟ್ಟು ಹೋಗಿದ್ರು. ಇವತ್ತಿಗೂ ನೆನಪಿದೆ, 3 3 3 4 3ನ್ನು ನೋಟ್ ಮಾಡಿ ಅವರು ನನಗೆ ಹಸ್ತಾಂತರ ಮಾಡುವಾಗ ಹೇಳಿದರು, ನೋಡಿ ಮೇಡಮ್ 3 3 3 ಇದೆ ಅಂತ. ಅದು ಇವತ್ತಿಗೂ ನನಗೆ ನೆನಪಿದೆ. ನಂತರ ನಿಮ್ಮೆಲ್ಲರ ಸಹಕಾರದಿಂದ ಮಂಡ್ಯ ಜಿಲ್ಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ಮಂಡ್ಯ ಜಿಲ್ಲೆಯಲ್ಲಿ ನನಗೆ 4 ನಿರ್ದೇಶಕರಾದರು. ಮಂಡ್ಯ ಜಿಲ್ಲೆ ವಿನಯ್ ಕುಮಾರ್ ಸರ್ ಹೋದ್ಮೇಲೆ 4 ನಿರ್ದೇಶಕರ ಜೊತೆ 5 ವರ್ಷದಲ್ಲಿ ಕೆಲಸ ಮಾಡಿದೆ. ಹಾಗಾಗಿ ಇವತ್ತು 3300 ಇದ್ದಂಥ ಸಂಘ ಇವತ್ತು ಖುಷಿ ಪಡ್ತೇನೆ. ಇಲ್ಲಿ ಮತ್ತೆ ಕಿಕ್ಕೇರಿ ಸೇರಿ 5500 ತನಕ ಸಂಘಗಳಾಗಿದೆ ಅಂತ ಹೇಳಿದ್ರೆ ಹೆಮ್ಮೆ ಪಡಬೇಕು ನಾವು. ಕೆಆರ್ಪೇಟೆ ತಾಲೂಕು ವಿಸ್ತಾರವಾಗಿ ಬೆಳೆದಿದೆ. ಎಷ್ಟೋ ಜನಕ್ಕೆ ಈಗ ಹೇಳ್ಬೋದು ಸಾಲ ಕೊಡ್ಲಿಕ್ಕಾಗಿ ಸಂಘ ಮಾಡಿ, ಖಂಡಿತ ಹಾಗೆ ಅನಿಸ್ಕೊಳ್ಬಾರ್ದು. ಎಷ್ಟೋ ಜನರಿಗೆ ಇದರಿಂದ ಸಹಾಯ ಆಗಿದೆ. ಈಗ ಒಂದು ಮುಖ ಮಾತ್ರ ನಾವು ಕೆಲವರದ್ದು ನೋಡ್ತೇವೆ, ಆಶ್ಚರ್ಯ ಆಗ್ತಾ ಇದೆ. ಬೇರೆ ಬೆಳಗಾಂ ಇರ್ಬೋದು, ಈ ಕಡೆ ಮೈಸೂರು ಇರ್ಬೋದು, ಎಲ್ಲ ಕಡೆಯಿಂದ ಫೋನ್ ಒಂದೇ, ನಿಮ್ಮ ಪತ್ರಕರ್ತರು ಹೇಗೆ ಕೊಡದೆ ರಿಪೋರ್ಟ್ ಮಾಡ್ತಾರೆ ಅಂತ. ಅಲ್ಲಿ ಇರುವ ವಿಷಯವನ್ನು ಅವ್ರು ಹಂಚ್ಕೊಳ್ತಾರೆ ನಮ್ಮಲ್ಲಿ. ನನಗೆ ಆಶ್ಚರ್ಯ ಆಗ್ತದೆ. ಇಲ್ಲಿ ಕೆಆರ್ಪೇಟೆಯಲ್ಲಿ ಸೌಭಾಗ್ಯ ಏನಂದ್ರೆ, ನಾಣ್ಯದ ಎರಡು ಮುಖಗಳಿದ್ದಾಗ ಒಂದು ಮುಖ ನಾವು ಆದ್ರೆ ಒಂದು ಮುಖ ಪತ್ರಕರ್ತರು. ಅವರಿಗೆ ಸಂಸ್ಥೆ ಏನು ಕೆಲಸ ಮಾಡ್ತಾ ಇದೆ ಅನ್ನೋದು ಎಲ್ಲವೂ ಪಿಕ್ಚರ್ ಅವರಲ್ಲಿತ್ತು. ಹಾಗಾಗಿ ನಮ್ಗೆ ಯಾವುದೇ ರಿಪೋರ್ಟ್ಗಳನ್ನು ಮಾಡುವಾಗಲೂ ಕೂಡ ಭಯನೇ ಇರ್ತಿರ್ಲಿಲ್ಲ. ನಾನು ತಾಲೂಕಿಗೆ ಪ್ರಥಮವಾಗಿ ಇಲ್ಲಿ ಬಂದಾಗ ನನಗೆ ಬಹಳಷ್ಟು ನನ್ನನ್ನು ನಿಮ್ಮೆಲ್ಲ ತಾಲೂಕಿನ ಸುತ್ತಾಡಿಸಿದವರು ನಾನು ಕಾಂತರಾಜ್ ಅವರನ್ನು ಈ ಸಂದರ್ಭ ನೆನಪಿಸಲೇಬೇಕು. ಇವ್ರು ಹೇಗೆ ಅವ್ರು ಹೇಗೆ ಸಾಕಷ್ಟು ನನಗೆ ಸಲಹೆಯನ್ನು ಕೊಟ್ಟಿದ್ದಾರೆ. ಧನ್ಯವಾದಗಳು ಕಾಂತರಾಜ್. ಅದರ ಜೊತೆಗೆ ಪ್ರಾರಂಭದಲ್ಲಿ ನನಗೆ ಸಲಹೆ ಸೂಚನೆಗಳನ್ನು ಕೊಟ್ಟವರಿದ್ರೆ ನೀಲಕಂಠ ಸರ್, ನಿಮಗೆ ಧನ್ಯವಾದ ಸರ್. ಯಾಕೆಂದರೆ ಅವರು ನನಗೆ ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಅವರ ಸೌಮ್ಯತೆ, ಸರಳ ಇರ್ಬೋದು, ನಿಜವಾಗಿ ನನಗೆ ಅಚ್ಚುಮೆಚ್ಚು. ಯಾಕೆಂದರೆ ಏನಾದರೂ ಒಂದು ಕೆಲಸ ಆಗಬೇಕಿದ್ರು ಪ್ರಾರಂಭದಲ್ಲಿ ಯಾರು ಅಂತಲೇ ಗೊತ್ತಿರಲಿಲ್ಲ. ನಾನು ಬಹಳಷ್ಟು ಟಾರ್ಚರ್ ಕೊಟ್ಟಿದ್ದೆ ಅವರಿಗೆ, ಆ ಕೆಲಸ ಮಾಡಿ ಕೊಡಿ ಸರ್, ಹೇಗೆ ಮಾಡೋದು ಏನು ಅಂತ. ಖಂಡಿತವಾಗಿ ನನಗೆ ಬಹಳಷ್ಟು ಸಪೋರ್ಟನ್ನು ಮಾಡಿದ್ದಾರೆ. ಅದೇ ರೀತಿ ಹರಿಚರಣ್ ತಿಲಕ್ ಸರ್ ಹಾಗೆ ಅವರದ್ದು ನೇರ ಸ್ವಭಾವ. ಒಂದ್ಸಲ ನೋವಾಗ್ತದೆ, ಆದ್ರೂ ಮತ್ತೆ ಖುಷಿ ಇದೆ ಅವರ ಮಾತಲ್ಲಿ. ಹಾಗಾಗಿ ಈ ರೀತಿ ಇದೆ ಅಂತ ಫೋನಲ್ಲಿ ಎಷ್ಟೋ ಸಲ ಹೇಳಿ ನನಗೆ ಸಲಹೆ ಫೋನ್ ಮಾಡಿ ಹೇಳಿದ್ರು. ಅಪವಾದಗಳು ಬರುತ್ತೆ, ಅದನ್ನು ನಾವು ಸ್ವೀಕರಿಸಬೇಕು. ಎಷ್ಟೋ ಸಲ ಸರ್ ಕೂಡ ಹೇಳಿದ್ರು, ಈ ರೀತಿ ಅಭಿಪ್ರಾಯ ಬರ್ತದೆ ಎಲೆಕ್ಷನ್ ಆಗುವಾಗ ಸಪೋರ್ಟ್ ಅಂತೆ. ನಿಜವಾಗಿಯೂ ನಮಗೆ ಕೆಲವು ಜನ ಹೇಳ್ತಾರೆ ಇಲ್ಲಿ, ನನ್ನ ಹೆಂಡತಿಯೇ ಓಟ್ ಹಾಕ್ಲಿಕ್ಕೆ ನಾನು ಹೇಳಿದ್ದು ಒಪ್ಪಲ್ಲ, ಮೇಡಮ್ ನೀವೆಲ್ಲಿಂದ ಬಂದು ಯಾರು ಓಟ್ ಹಾಕ್ತಾರೆ ಅಂತ. ಅಲ್ವಾ? ಇದು ಕರೆಕ್ಟ್ ಆದ ಮಾತು. ಹಾಗಾಗಿ ಕೆಲವು ಉತ್ತಮ ಅಂಶಗಳನ್ನು ನಾನು ಸ್ವೀಕರಿಸಿದ್ದೇನೆ, ಕೆಟ್ಟ ಅಂಶಗಳನ್ನು ಸ್ವೀಕರಿಸಿ ಮನಸ್ಸಲ್ಲಿಟ್ಟು ಅದನ್ನು ಎದುರಿಸಿದ್ದೇನೆ. ಹಾಗಾಗಿ ಬರುವಾಗ ಎಲ್ಲರಿಗೂ ಚಿಂತೆ ಇತ್ತು. ನೀಲಕಂಠ ಸರ್ ಇದ್ರು, ಅವರು ಬರುವಾಗಲೂ ನಾನು ಚಾರ್ಜ್ ತಗೊಳ್ಳುವಾಗಲೂ ಇದ್ರು. ಆಗ ಎಲ್ಲರಿಗೂ ಭಯ ಇತ್ತು, ಇವರು ಲೇಡೀಸ್ ಬಂದು ಏನು ಕೆಲಸ ಮಾಡ್ತಾರೆ ಇಲ್ಲಿ ಅನ್ನುವಂಥದ್ದು ಬಹಳಷ್ಟು ಭಯ ಇತ್ತು. ಏನೇ ಆಗಲಿ, ಜನಪ್ರತಿನಿಧಿಗಳಾದಂಥ ಈಗಿನ ಶಾಸಕರು ಆಗಿರುವಂಥ ಎಚ್.ಟಿ. ಮಂಜು ಅವರನ್ನು ಕೂಡ ನೆನಪಿಸಬೇಕು, ಡಾಲು ರವಿಯಣ್ಣನನ್ನು ನಾನು ನೆನಪಿಸಬೇಕು. ಹಾಗೆ ಇನ್ನಿತರ ಮುಖಂಡರು ತುಂಬ ಜನ ಇದ್ದಾರೆ ಈ ಸಂದರ್ಭದಲ್ಲಿ, ಅವರನ್ನೆಲ್ಲರನ್ನು ನಾನು ನೆನಪಿಸ್ಕೊಳ್ತೇನೆ. ಅದರ ಜೊತೆಗೆ ನನಗೆ ಮುಖ್ಯವಾಗಿ ಸಪೋರ್ಟ್ ಕೊಟ್ಟವರು ಪತ್ರಕರ್ತ. ಬೇಗ ಹೋದ್ರೆ ನೀನು ಯಾಕಮ್ಮ ಬೇಗ ಬಂದೆ ಅಂತಾರೆ. ಅಂದ್ರೆ ಯಾವತ್ತು ಲೇಟ್ ಬರೋದಲ್ವ, ಇವತ್ತು ಯಾಕೆ ಬೇಗ ಬಂದೆ ಅಂತ. ಹಾಗಾಗಿ ಕೆಲಸವನ್ನು ನೆನಪಿಸುವುದು ಅವಳೇ ಅರ್ಧ ಜಾಸ್ತಿ. ಅವಳು ಯಾವತ್ತೂ ಹೇಳ್ತಾ ಇದ್ಲು, ಯಾವ ಕೆಲಸ ಸಿಕ್ಕಿದ್ರು ಯೋಜನೆಯ ಕೆಲಸ ನನಗೆ ಬೇಡ ಅಂತ. ಅಂದ್ರೆ ನನಗಿಂತ ಜಾಸ್ತಿ ಅವಳು ಕಷ್ಟಪಟ್ಟಿದ್ದಾಳೆ. ಹಾಗಾಗಿ ಜಾಸ್ತಿ ಟೈಮನ್ನು ಕೊಡಲಿಕ್ಕೆ ನಮಗೆ ಈ ಫೀಲ್ಡಲ್ಲಿ ಸಾಧ್ಯ ಇಲ್ಲ. ಆದರೂ ಕೂಡ ಅವಳು ಅಡ್ಜಸ್ಟ್ ಮಾಡಿಕೊಂಡು ನನ್ನ ಜೊತೆ ಕೆಲಸದ ಬಗ್ಗೆ ಬಹಳಷ್ಟು ಪ್ರೀತಿಯನ್ನು ತೋರಿಸುವಳು. ನನಗಿಂತ ಜಾಸ್ತಿ ಸರ್ ನಮ್ಮ ಸೇವಾ ಪ್ರತಿನಿಧಿಗಳಿರ್ಬೋದು, ಮೇಲ್ವಿಚಾರಕರಿರ್ಬೋದು, ಅವಳಲ್ಲಿ ಜಾಸ್ತಿ ಪ್ರೀತಿ. ಇವತ್ತು ನಿನ್ನೆ ಹೋಗುವಾಗಲೇ ಹೇಳಿದ್ರು, ನಾನು ನಾಳೆ ಬರ್ತೇನೋ ಗೊತ್ತಿಲ್ಲ, ಡೈರೆಕ್ಟ್ರನ್ನು ಕೇಳಿದೆ ಹೇಳು ಅಂತ. ನಿರ್ದೇಶಕರನ್ನು ಎಲ್ಲರನ್ನು ಗುರುತು ಇಟ್ಟು ಪ್ರೀತಿಯಿಂದ ಮಾತಾಡಿಸುವಳು, ರೈಗಳನ್ನು ಈಗಲೂ ನೆನಪಿಸುವಳು. ಹಾಗಾಗಿ RD ಅವರ ಜೊತೆ ಬಹಳ ಅನ್ಯೋನ್ಯವಾಗಿದ್ದವಳು. ಎಲ್ಲರಲ್ಲೂ ಪ್ರೀತಿ ವಿಶ್ವಾಸ ಗಳಿಸಿದ್ದೇನೆ. ಕೊನೆಯದಾಗಿ ಸೇವಾ ಪ್ರತಿನಿಧಿಗಳೇ, ನಿಮ್ಮಲ್ಲಿ ಗಿಟ್ಟಿಸಿಕೊಂಡಿರೋದು ನಾನು ನಿಮ್ಮ ಪ್ರೀತಿ ವಿಶ್ವಾಸ. ಇದೇ ರೀತಿ ಇರಲಿ, ಚೆನ್ನಾಗಿರಿ. ನಮ್ಮ ತಾಲೂಕು ಎಲ್ಲಿ ಹೋದರೂ KR ಪೇಟೆ ತಾಲೂಕು ಮೇಲೆ ಬಂದರೂ ನನಗೆ ಖುಷಿಯೇ. ನಾನು ಕೆಳಗಿದ್ರು ನನಗೆ ಬೇಜಾರಿಲ್ಲ. ಯಾಕೆಂದರೆ KR ಪೇಟೆಯಲ್ಲಿ 5 ವರ್ಷ ಕೆಲಸ ಮಾಡಿದ ಸವಿನೆನಪು ನನಗೆ ಬಹಳಷ್ಟು ಖುಷಿ ತಂದಿದೆ. ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದೀರಿ. ನಾನು ಮಗದೊಮ್ಮೆ ನನ್ನ ಪತ್ರಕರ್ತ ಟೀಮನ್ನು, ಎಲ್ಲರೂ ಇವತ್ತು ಬಂದಿಲ್ಲ, ಒತ್ತಡ ಇರ್ಬೋದು, ಅವರನ್ನು ಮಗದೊಮ್ಮೆ ನಾನು ನೆನಪಿಸಿಕೊಳ್ಳುತ್ತಾ, ಎಲ್ಲಿ ಜಾಸ್ತಿ ನನ್ನನ್ನು ಪರಿಚಯ ಮಾಡಿಸಿದವರೇ ನೀಲಕಂಠ ಸರ್, ನಮ್ಮ ಟೀಮ್. ಯಾಕೆಂದರೆ ಜಾಸ್ತಿ ನ್ಯೂಸ್ಗಳು ಬರುವುದೇ ನಮ್ಮ KR ಪೇಟೆಯಲ್ಲಿ. ಹಾಗಾಗಿ ಎಲ್ಲರಿಗೂ ಮಗದೊಮ್ಮೆ ವಂದಿಸಿಕೊಳ್ಳುತ್ತಾ, ಯಾರನ್ನಾದರೂ ಬಿಟ್ಟು ಹೋಗಿದ್ರೆ ಖಂಡಿತ ಬೇಜಾರು ಮಾಡ್ಕೊಳ್ಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತಾ ಇದ್ದೇನೆ.
ಇದೇ ಸಂದರ್ಭದಲ್ಲಿ ವಿವಿಧ ಗಣ್ಯರು ಹಾಗೂ ಸೇವಾ ಪ್ರತಿನಿಧಿಗಳು ಮಮತಾ ಶೆಟ್ಟಿ ಮತ್ತು ತಿಲಕ್ ಅವರನ್ನು ಸನ್ಮಾನಿಸಿ ಗೌರವಿಸಿ ಬೀಳ್ಕೊಟ್ಟರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.